ಒಂದೇ ಒಂದು ಅಂಶ ಇರ್ತಕ್ಕಂಥದ್ದು ಗುರಿ, ಮಂತ್ರಿ ಆಗಬೇಕು ಅಂತ. ಅವರು ಮಂತ್ರಿ ಆಗ್ಬೇಕಾದ್ರೆ ಪಾರ್ಲಿಮೆಂಟ್ ಎಲೆಕ್ಷನ್ ನಾನು ಹೇಳಿರೋ, ನಾನು ಮಂತ್ರಿ ಆಗಬೇಕು ಅಂದ್ರೆ ಅವ್ರ ಕ್ಯಾಂಡಿಡೇಟ್ನ ಗೆಲ್ಲಿಸಿ ಅಂತ. ಹಾಗಾಗಿ ಅವರು ಸಿದ್ದರಾಮಯ್ಯನವ್ರನ್ನ ಡಿ ಕೆ she ಅವ್ರನ್ನ ಓಲೈಸದೇ ಇದ್ರೆ ಅವ್ರು ಮಂತ್ರಿ ಆಗಲ್ಲ. ಅವ್ರನ್ನ ಓಲೈಸ್ಬೇಕು ಅಂದ್ರೆ ದೇವೇಗೌಡರ ಕುಟುಂಬನ ಬೈಬೇಕು ಅಷ್ಟೇ, one point programme.
Pen drive ಹಂಚಿಕೆ ಮಾಡುವ ಮೂಲಕ ಕಾಂಗ್ರೆಸ್ ಪಕ್ಷ ಜೆಡಿಎಸ್ ಪಕ್ಷವನ್ನ ಮುಗಿಸಲು ಹವಣಿಸುತ್ತಿದೆ ಮತ್ತು ಹಂಚಿಕೆ ಮಾಡಿರೋರನ್ನ ಬಂಧಿಸಲು ಸರ್ಕಾರವು ಮೀನಾಮೇಷ ಎಣಿಸುತ್ತಿದೆ ಎಂದು ತಾಲೂಕು ಜೆಡಿಎಸ್ ಅಧ್ಯಕ್ಷ ತೋಚ ಅನಂತಸುಬ್ಬರಾವ್ ಆರೋಪಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪೆನ್ ಡ್ರೈವ್ ಪ್ರಕರಣದಲ್ಲಿ ಕಾರು ಚಾಲಕ ಕಾರ್ತಿಕ್, ಬೇಲೂರು ತಾಲೂಕಿನ ವಿನಯಗೌಡ, ಬಿಕ್ಕೋಡಿನ ಚೇತನ್ ಅವರಿಗೆ ನ್ಯಾಯಾಲಯ ಜಾಮೀನು ನಿರಾಕರಿಸಿದ್ದರೂ ಕೂಡ ಅವರನ್ನ ಎಸ್ಐಟಿ ಸಂಸ್ಥೆ ವಶಕ್ಕೆ ಪಡೆಯುತ್ತಿಲ್ಲ. ಅವರು ಕೇವಲ ಜೆಡಿಎಸ್ ಪಕ್ಷವನ್ನೇ ಗುರಿಯಾಗಿಸುತ್ತಿದೆ. ಯಾವುದೇ ಸಾಕ್ಷಿ ಇಲ್ಲದಿದ್ದರೂ ಕೇವಲ ಒಂದೇ ಹೇಳಿಕೆಗೆ ರೇವಣ್ಣ ಅವರನ್ನ ಬಂಧಿಸಿದ್ರು. ಆದರೆ ಪೆನ್ ಡ್ರೈವ್ ಹಂಚಿಕೆಯಲ್ಲಿ ಪ್ರಮುಖ ಆರೋಪಿಗಳನ್ನ ಯಾಕೆ ಬಂಧಿಸುತ್ತಿಲ್ಲ? ಕಾರಣ, ಬೆಂಗಳೂರು ಗ್ರಾಮಾಂತರದಲ್ಲಿ ಮೈತ್ರಿ ಅಭ್ಯರ್ಥಿ ಡಾಕ್ಟರ್ ಮಂಜುನಾಥ್ ಅವರನ್ನ ಡಿಕೆ ಸುರೇಶ್ ವಿರುದ್ಧ ನಿಲ್ಲಿಸಿದ್ರಿಂದ ಅಲ್ಲಿ ಜೆಡಿಎಸ್ ಬಿಜೆಪಿ ಮೈತ್ರಿ ಪಕ್ಷಕ್ಕೆ ಹೆಚ್ಚು ಪ್ರಾಬಲ್ಯ ಇರುವುದರಿಂದ ಬಿಜೆಪಿ ಪಕ್ಷ ಅಷ್ಟೇನು ಪರಿಣಾಮ ಬೀರಲ್ಲ ಎಂದು ತಿಳಿಸಿದರು. ಮೈತ್ರಿಯಾದ ಸಂದರ್ಭ ನಮ್ಮ ಪಕ್ಷವನ್ನ ಬಲಹೀನಗೊಳಿಸಲು ಪೆನ್ ಡ್ರೈವ್ ಹಂಚಿಕೆ ಮಾಡಿ ಜನರ ದಾರಿ ತಪ್ಪಿಸುವ ಕೆಲಸ ಮಾಡಿದ್ದಾರೆ. ಎಚ್ ಡಿ ರೇವಣ್ಣ ಅವರ ಮೇಲೆ ಯಾವುದೇ ದಾಖಲೆ ಇಲ್ಲದೇ ಇದ್ದರೂ ಎಸ್ಐಟಿಯವರು ರೇವಣ್ಣ ಅವರನ್ನ ಬಂಧಿಸಿದ್ರು. ಇದರಿಂದ ಜೆಡಿಎಸ್ ಕಾರ್ಯಕರ್ತರ ಶಕ್ತಿ ಕುಗ್ಗುತ್ತದೆ, ಜೆಡಿಎಸ್ ಪಕ್ಷ ಕುಸಿಯುತ್ತದೆ ಎಂದು ಭಾವಿಸಿದ್ದಾರೆ. ಆದರೆ ಹಗರಣದ ತಿರುವನ್ನ ಕರ್ನಾಟಕದ ಜನತೆ ನೋಡಿದೆ. ಕಾನೂನಿಗೆ ಎಲ್ಲರೂ ಒಂದೇ. ಪ್ರಜ್ವಲ್ ಭಾರತಕ್ಕೆ ಬಂದು ತನಿಖೆಗೆ ಸ್ಪಂದಿಸಬೇಕು ಎಂದು ಹೈಕಮಾಂಡ್ ಹೇಳಿದೆ. ಅಲ್ಲದೆ ಈ ಪ್ರಕರಣದಲ್ಲಿ ಯಾರೇ ತಪ್ಪು ಮಾಡಿದ್ರೂ ಕಾನೂನು ಹೇಳುವ ತೀರ್ಪಿಗೆ ಗೌರವ ಕೊಡಬೇಕು, ಯಾರನ್ನ ಓಲೈಕೆ ಮಾಡುವ ರಾಜಕಾರಣ ಮಾಡಬಾರದು ಎಂದು ಕಿಡಿಕಾರಿದ ಅವರು, ಶಿವಲಿಂಗೇಗೌಡ ಮಂತ್ರಿಯಾಗಬೇಕೆಂದು ಮುಖ್ಯಮಂತ್ರಿ ಹಾಗೂ ಉಪಮುಖ್ಯಮಂತ್ರಿಯವರನ್ನ ಓಲೈಕೆ ಮಾಡಲು ಜೆಡಿಎಸ್ ವಿರುದ್ಧ ಹಾಗೂ ಮಾನ್ಯ ಕುಮಾರಸ್ವಾಮಿ ಅವರ ವಿರುದ್ಧ ಮಾತನಾಡುತ್ತಿದ್ದಾರೆ. ಅವರು ಮಂತ್ರಿಯಾಗುವ ಕನಸು ಕನಸಾಗಿ ಉಳಿಯಲಿದೆ. ಅವರು ಕೇವಲ ಅವರನ್ನ ಓಲೈಕೆ ಮಾಡಿಕೊಂಡೇ ಬದುಕಬೇಕು ಎಂದು ಕಿಡಿಕಾರಿದ ಅವರು, ಈಗ ನಡೆಯುತ್ತಿರುವ ತನಿಖೆ ಪಾರದರ್ಶಕವಾಗಿ ನಡೆಯುತ್ತಿಲ್ಲ, ಕೂಡಲೇ ಸಿಬಿಐಗೆ ವಹಿಸಬೇಕೆಂದು ತಾಲೂಕು ಜೆಡಿಎಸ್ ಪಕ್ಷದಿಂದ ಆಗ್ರಹಿಸುತ್ತಿದ್ದೇವೆ ಎಂದರು. ಇನ್ನು ಜೆಡಿಎಸ್ ಮುಖಂಡ ಮಾಜಿ ನೌಕರರ ಸಂಘದ ಅಧ್ಯಕ್ಷ ಲೋಕಪ್ಪಗೌಡ ಮಾತನಾಡಿ, ಜೂನ್ ಮೂರರಂದು ನಡೆಯಲಿರುವ ದಕ್ಷಿಣ ಪದವಿ ಶಿಕ್ಷಕರ ಕ್ಷೇತ್ರಕ್ಕೆ ಮೈತ್ರಿ ಅಭ್ಯರ್ಥಿ ವಿವೇಕಾನಂದ ಅವರು ನಮ್ಮ ಮೈತ್ರಿ ಪಕ್ಷದ ಅಭ್ಯರ್ಥಿಯಾಗಿದ್ದು, ಒಟ್ಟು ನಾಲ್ಕು ಜಿಲ್ಲೆ ಈ ಚುನಾವಣೆಗೆ ಸೀಮಿತವಾಗಿದ್ದು, ಹಾಸನ ಜಿಲ್ಲೆಯಲ್ಲಿ ಒಟ್ಟು ಮೂರು ಸಾವಿರ ಶಿಕ್ಷಕ ಮತದಾರರಿದ್ದು, ಬೇಲೂರು ತಾಲೂಕಿನಲ್ಲಿ ನಾನೂರ ಐವತ್ತು ಇದ್ದು, ಅದರಲ್ಲಿ ಇನ್ನೂರ ಐವತ್ತು ಶಿಕ್ಷಕ ಮತದಾರರು ಸ್ಥಳೀಯರಿದ್ದು, ಹಾಸನ ಜಿಲ್ಲೆಯಲ್ಲಿ ನಮ್ಮ ಮೈತ್ರಿ ಅಭ್ಯರ್ಥಿ ಪರ ಕೆಲಸ ಮಾಡುತ್ತಿದ್ದಾರೆ. ಅಲ್ಲದೆ ಈ ಬಾರಿ ವಿವೇಕಾನಂದರ ಗೆಲುವು ಶತಸಿದ್ಧ ಎಂದರು. ಜೊತೆಗೆ ಪೆನ್ಡ್ರೈವ್ ಹಗರಣ ಶಿಕ್ಷಕರ ಚುನಾವಣೆ ಮೇಲೆ ಯಾವುದೇ ಪರಿಣಾಮ ಬೀರುವುದಿಲ್ಲ. ಜೆಡಿಎಸ್ ಪಕ್ಷ ಶಿಕ್ಷಣ ಕ್ಷೇತ್ರಕ್ಕೆ ನೀಡಿರುವ ಕೊಡುಗೆ ಅಪಾರ. ಅದನ್ನು ಮನಗಂಡು ಮತದಾರರು ವಿದ್ಯಾವಂತರಿದ್ದು ನಮ್ಮ ಅಭ್ಯರ್ಥಿ ಗೆಲುವಿಗೆ ಸಹಕರಿಸಲಿದ್ದಾರೆ ಎಂದರು.
ಒಂದೇ ಒಂದು ಅಂಶ ಇರ್ತಕ್ಕಂಥದ್ದು ಗುರಿ, ಮಂತ್ರಿ ಆಗಬೇಕು ಅಂತ. ಅವರು ಮಂತ್ರಿ ಆಗ್ಬೇಕಾದ್ರೆ ಪಾರ್ಲಿಮೆಂಟ್ ಎಲೆಕ್ಷನ್ ನಾನು ಹೇಳಿರೋ, ನಾನು ಮಂತ್ರಿ ಆಗಬೇಕು ಅಂದ್ರೆ ಅವ್ರ ಕ್ಯಾಂಡಿಡೇಟ್ನ ಗೆಲ್ಲಿಸಿ ಅಂತ. ಹಾಗಾಗಿ ಅವರು ಸಿದ್ದರಾಮಯ್ಯನವ್ರನ್ನ ಡಿ ಕೆ she ಅವ್ರನ್ನ ಓಲೈಸದೇ ಇದ್ರೆ ಅವ್ರು ಮಂತ್ರಿ ಆಗಲ್ಲ. ಅವ್ರನ್ನ ಓಲೈಸ್ಬೇಕು ಅಂದ್ರೆ ದೇವೇಗೌಡರ ಕುಟುಂಬನ ಬೈಬೇಕು ಅಷ್ಟೇ. ಒನ್ ಪಾಯಿಂಟ್ ಪ್ರೋಗ್ರಾಮ್. ಅಧ್ಯಕ್ಷರು ಆ ಬಗ್ಗೆ ಹಾಸನದಲ್ಲಿ ಎರಡು ಪತ್ರಿಕಾಗೋಷ್ಠಿಗಳನ್ನು ನಡೆಸಿ ಹೇಳಿದ್ದಾರೆ. ನಾವು ಹಾಸನದಲ್ಲಿ ಕೂಡ ಪ್ರತಿ ಪ್ರತಿಭಟನೆಯನ್ನು ಮಾಡಿದ್ದೇವೆ. ಪ್ರತಿಭಟನೆಯಲ್ಲೂ ಕೂಡ ನಾವು Belur ತಾಲೂಕಿನವರು ಕೂಡ ಬಹಳಷ್ಟು ಜನ ಭಾಗವಹಿಸಿದ್ದೇವೆ. ಆದರೆ ಯಾವುದೇ ವಿಚಾರ ನ್ಯಾಯಾಲಯದಲ್ಲಿ ಇದ್ದಾಗ ಹೆಚ್ಚು ನಾವು ವಿಮರ್ಶೆಯನ್ನು ಮಾಡಲಿಕ್ಕೆ ಅವಕಾಶ ಇರೋದಿಲ್ಲ. ಅದು ಕೆಲವು ಸಂದರ್ಭಗಳಲ್ಲಿ ಕೆಲವು ಮಾತುಗಳು ನ್ಯಾಯಾಲಯದ ನಿಂದನೆ ಆಗ್ತಕ್ಕಂಥ ಸಂದರ್ಭ ಕೂಡ ಇರ್ತವೆ. ಹಾಗಾಗಿ ನೀವು ನೋಡಿದ್ದೀರಿ, ರೇವಣ್ಣವ್ರು ಯಾರು ಕೇಳಿದ್ರು ಏನು ಹೇಳ್ತಿದ್ದಾರೆ, ನನಗೆ ನ್ಯಾಯ ದೇವರ ಮೇಲೆ ನಂಬಿಕೆ ಇದೆ, ನ್ಯಾಯದ ಮೇಲೆ ನಂಬಿಕೆ ಇದೆ ಅಷ್ಟೇ ಹೇಳ್ತಾ ಇದ್ದಾರೆ ಅವರು ಕೂಡ.
ಸರ್ ಈಗ
ಕಾಣ್ತಾ ಇದೆ. ಅವ್ರಿಗೆ ಏನಾಗಿದೆ ಅಂದರೆ ಬಿ ಜೆ ಪಿಗಿಂತ ಹೆಚ್ಚಾಗಿ ಜೆ ಡಿ ಎಸ್ ಮೇಲೆ ಮೊದಲಿಂದಲೂ ಕಣ್ಣಿದೆ ಕಾಂಗ್ರೆಸ್ನವ್ರಿಗೆ. ಅದರಲ್ಲೂ ಕೂಡ ಲೋಕಸಭಾ ಚುನಾವಣೆಯಲ್ಲಿ ನಾವಿಬ್ಬರು ಏನು ಮೈತ್ರಿಯನ್ನು ಮಾಡಿಕೊಂಡು ಆ ಮೈತ್ರಿ ಮಾಡ್ಕೊಂಡಿದ್ದಾಗಿಂದ ಅವರಿಗೆ ಉರಿ ಶುರುವಾಯಿತು. ಎರಡನೇದು ಡಿ ಕೆ ಶಿವಕುಮಾರ್ ತಮ್ಮನ ವಿರುದ್ಧವಾಗಿ ಡಾಕ್ಟರ್ ಮಂಜುನಾಥ್ ಅಭ್ಯರ್ಥಿ ಆದ ಮೇಲಂತೂ ಅವರ ಬೇರೆ ಬೇರೆ ಥರ ಆಲೋಚನೆಗಳು ಜಾಸ್ತಿ ಆಯಿತು. ಅವ್ರಿಗಿರ್ತಕ್ಕಂಥದ್ದು ಒಂದೇ ಗುರಿ, ರಾಜಕೀಯವಾಗಿ ದೇವೇಗೌಡರ ಕುಟುಂಬವನ್ನು ಮುಗಿಸಿದ್ರೆ ಜೆ ಡಿ ಎಸ್ ಮುಗಿದು ಹೋಗ್ತದೆ. ಈ ಸುಮಾರು ಏನು ಈ ಹತ್ತನ್ನೆರಡು ಮೈಸೂರು ಭಾಗದ ಜಿಲ್ಲೆಗಳಿದ್ದಾವೆ, ಅಲ್ಲಿ ಬಿ ಜೆ ಪಿ ನಮಗೆ ಸ್ಪರ್ಧೆ ಆಗಲಾರದು ಅಂತಕ್ಕಂಥ ಆಲೋಚನೆಯಲ್ಲಿ ಅವರು ಈ ಕೆಲಸ ಮಾಡ್ತಾ ಇದ್ದಾರೆ.
ವಿಧಾನ ಪರಿಷತ್ ಚುನಾವಣೆ ಇರೋದ್ರಿಂದ ವಿಧಾನ ಪರಿಷತ್ ಚುನಾವಣೆಗೆ Belur ತಾಲೂಕಿನಲ್ಲಿ ಈ ಶಿಕ್ಷಕರ ಕ್ಷೇತ್ರದಿಂದ ಶಿಕ್ಷಕರ ಕ್ಷೇತ್ರದಿಂದ ಆ, ಈ ಒಂದು ದಕ್ಷಿಣ ಪದವೀಧರ ದಕ್ಷಿಣ ಶಿಕ್ಷಕರ ಕ್ಷೇತ್ರಕ್ಕೆ ಶಿಕ್ಷಕ ಎನ್ ಡಿ ಎ ಅಭ್ಯರ್ಥಿಯಾಗಿ ವಿವೇಕಾನಂದ ಅವರು ಸ್ಪರ್ಧೆ ಮಾಡಿರ್ತಾರೆ.
ಪದವೀಧರ ಕ್ಷೇತ್ರ ಅಲ್ಲ, ಪದವೀಧರ ಕ್ಷೇತ್ರ.
ವಿವೇಕಾನಂದ ಅವರು ಸ್ಪರ್ಧೆ ಮಾಡಿದ ಹಿನ್ನೆಲೆಯಲ್ಲಿ ಸರಿ ಆ, ಬ- ಈಗ ಮೂ ನಾಲ್ಕು ಜಿಲ್ಲೆಗಳಿಂದ ಈ ಒಂದು ಚುನಾವಣೆ ಆಗಬೇಕಾಗಿದೆ. ನಾಲ್ಕು ಜಿಲ್ಲೆಗೊಂದು ಕಾನ್ಸ್ಟಿಟ್ಯೂನ್ಸಿ ಇರೋದ್ರಿಂದ ನಾಲ್ಕು ಜಿಲ್ಲೆ ಜಿಲ್ಲೆಯಿಂದ ಒಟ್ಟು ಹದಿನೆಂಟು ಸಾವಿರ ಮತದಾರರು ನೋಂದಾಯಿಸಿದ ನೋಂದಾಯಿಸಿದ್ದಾರೆ. ಅದರಲ್ಲಿ ನಮ್ಮಲ್ಲಿ ಹಾಸನದಲ್ಲಿ ಸುಮಾರು ಮೂರು ಸಾವಿರ ಮತದಾರರಿದ್ದಾರೆ ಇದ್ದಾರೆ. ಆ ಆ ಪೈಕಿ Belur ತಾಲೂಕಿನಿಂದ ತಾಲೂಕಿಲಿರ್ತಕ್ಕಂಥವ್ರು ಆ, ಸುಮಾರು ನಾನ್ನೂರ ನಾನ್ನೂರೈವತ್ತು.